ನಮಸ್ಕಾರ ಎಲ್ಲರಿಗೂ, ಓಲಾಗೆ ಸ್ವಾಗತ. WOHLA ಎಂದರೆ ಮಹಿಳಾ ಆರೋಗ್ಯ ಮತ್ತು ಜೀವನೋಪಾಯ ಒಕ್ಕೂಟ. ಈ ಮೈತ್ರಿಗೆ ಯುಎಸ್ಎಐಡಿ ಧನ ಸಹಾಯ ನೀಡಿದೆ ಮತ್ತು ಎಫ್ ಎಚ್ ಎಂ ತೊಡಗಿಸಿ ಸುಗಮಗೊಳಿಸುತ್ತಿದೆ. ಸಂಹಿತಾ ಸಿಜಿಎಫ್ ಭಾರತದಾದ್ಯಂತ ಕಾರ್ಯಗತಗೊಳಿಸುತ್ತಿದೆ. ಸ್ತ್ರೀಯರ ಲೈಂಗಿಕ ಮತ್ತು ಸಂತಾನೋತ್ಪತ್ತಿ ಆರೋಗ್ಯ ಗರ್ಭನಿರೋಧಕ ಬಗೆಗಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದ ಉದ್ದೇಶ ಲೈಂಗಿಕ ಮತ್ತು ಸಂತಾನೋತ್ಪತ್ತಿ ಆರೋಗ್ಯದ ಸಂಕ್ಷಿಪ್ತ ಅರಿವು ನೀಡುವುದು. ಗರ್ಭನಿರೋಧದ ಮಹತ್ವವನ್ನ ಮುಖ್ಯವಾಗಿ ಈ ಕಾರ್ಯಕ್ರಮವು ಹೇಳುತ್ತದೆ. ಮೀನು ಎಂಬ ಹುಡುಗಿಯ ಉದಾಹರಣೆಯ ಮೂಲಕ ಪ್ರಾರಂಭಿಸೋಣ. ಮೀನು ಒಂದು ಕಿರಾಣ ಮಾರಾಟದ ಅಂಗಡಿ ನಡೆಸುತ್ತಾಳೆ ಮತ್ತು ಇತ್ತೀಚೆಗೆ ವಿವಾಹಿತಳಾಗಿದ್ದಾಳೆ. ತನ್ನ ಅಂಗಡಿಯನ್ನ ಸಜ್ಜುಗೊಳಿಸಲು ಅವಳು ಸಣ್ಣದಾದ ಸಾಲವನ್ನ ತೆಗೆದಿದ್ದಾಳೆ. ಮೀನು ತನ್ನ ವಿವಾಹದ ವಿಷಯದಲ್ಲಿ ತುಂಬಾ ಸಂತೋಷವಾಗಿದ್ದಾಳೆ. ಆದರೆ ಗರ್ಭಧಾರಣೆಯ ವಿಷಯದಲ್ಲಿ ಅವಳು ಅತ್ಯಂತ ನಿರಂತರವಾಗಿ ಯೋಚನೆಯಲ್ಲಿ ಮುಳುಗಿದ್ದಾಳೆ. ಮೀನು ತುಂಬಾ ಆಲೋಚಿಸುತ್ತಿದ್ದಾಳೆ. ತಾನು ಗರ್ಭವತಿಯಾದರೆ ಏನು ಆಗುತ್ತದೆ? ತಾನು ಕೆಲಸ ಬಿಡಬೇಕಾಗುತ್ತದೆಯೇ? ತನ್ನ ಅಂಗಡಿಯನ್ನ ಯಾರು ನಡೆಸುತ್ತಾರೆ? ತಾನು ತೆಗೆದ ಸಾಲವನ್ನ ಹೇಗೆ ಪಾವತಿಸುವುದು? ಮಗು ಹುಟ್ಟಿಕೊಳ್ಳುವ ಸಮಯವನ್ನ ಹೇಗೆ ಯೋಜನೆ ಮಾಡಬಹುದು? ತಾನು ಯಾರ ಜೊತೆಗೆ ಮಾತನಾಡಬೇಕು? ಅವರು ತನ್ನ ಬಗ್ಗೆ ಏನೆಂದುಕೊಳ್ಳುವರು? ಈಗ ಮೀನುವಿನ ಸ್ಥಿತಿ ಸರಿಯಾಗಿಲ್ಲ. ಕೇವಲ ಮೀನುವಿನ ಸ್ಥಿತಿ ಅಷ್ಟೇ ಅಲ್ಲ, ಅದೆನ್ ಅದೆಷ್ಟೋ ಜನರು ಮೀನುವಿನಂಥವರು ತಮ್ಮ ಕೆಲಸವನ್ನು ಹಾಗೂ ಮನೆಯ ಜವಾಬ್ದಾರಿಯನ್ನು ಹೊತ್ತಿಕೊಳ್ಳುವವರು ಈ ಯೋಚನೆಯಲ್ಲಿ ಮುಳುಗಿದ್ದಾರೆ. ಬನ್ನಿ, ನಮ್ಮ WOHLA ಚಾಂಪಿಯನ್ ಅನ್ನ ಮೀನು ಮತ್ತು ಇತರ ಮಹಿಳೆಯರಿಗೆ ಪರಿಚಯಿಸೋಣ ಮತ್ತು ಅದರ ಬಗ್ಗೆ ಲಭ್ಯ ಲಭ್ಯವಿರುವಂತಹ ಆಯ್ಕೆಗಳನ್ನ ಅರ್ಥ ಮಾಡಿಸೋಣ. ನಮಸ್ಕಾರ, ನಾನು ಒಬ್ಬ WOHLA ಪರಿಚಾರಕಿ. Hello madam. ನಮಸ್ಕಾರ ಮೇಡಮ್. ನಾನು ಇಲ್ಲಿ ಹೆಣ್ಣು ಮಕ್ಕಳ ಲೈಂಗಿಕ ಮತ್ತು ಸಂತಾನೋತ್ಪತ್ತಿಯ ಆರೋಗ್ಯದ ಬಗ್ಗೆ ಚರ್ಚಿಸಲು ಹಾಗೂ ಗರ್ಭನಿರೋಧನೆಯ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಈ ಅಧಿವೇಶನದಲ್ಲಿ ನಾನು ನಿಮ್ಮ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಿದ್ದೇನೆ. ಅದರಲ್ಲಿ ಕೆಲವು ಪ್ರಶ್ನೆಗಳು ಹೀಗಿವೆ. ಹೆಣ್ಣು ಮಕ್ಕಳು ತಮ್ಮ ಲೈಂಗಿಕ ಮತ್ತು ಸಂತಾನೋತ್ಪತ್ತಿಯ ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳುವುದು ಏಕೆ ಮುಖ್ಯ? ಇದರ ಬಗ್ಗೆ ತಿಳಿದುಕೊಳ್ಳುವುದರಿಂದ ಮಹಿಳೆಗೆ ಲೈಂಗಿಕ ಮತ್ತು ಸಂತಾನೋತ್ಪತ್ತಿಯ ಆರೋಗ್ಯದ ಕುರಿತು ಯಾವ ರೀತಿಯ ಸಹಾಯ ದೊರಕಲಿದೆ?
ತಿಳುವಳಿಕೆಯಿಂದ ಕೂಡಿದ ಅನುಮತಿ ಎಂದರೇನು? ವಿವಿಧ ಬಗೆಯ ಗರ್ಭನಿರೋಧಕಗಳ ವಿವಿಧ ಬಗೆಯ ಗರ್ಭನಿರೋಧಕಗಳು ಯಾವುವು? ಮುಂದಾಲೋಚನೆ ಇಲ್ಲದಂತಹ ಪರಿಸ್ಥಿತಿಗಳಲ್ಲಿ ಯಾವ ಗರ್ಭನಿರೋಧಕ ಸಾಧನಗಳನ್ನು ಬಳಸಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಇಂದು ಈ ಸಾಧನಗಳಲ್ಲಿ ಈ ಅಧಿವೇಶನದಲ್ಲಿ ಕಂಡುಕೊಳ್ಳೋಣ. ಬನ್ನಿ, ನಾನು ನಿಮಗೀಗ ಮೊದಲ ಪ್ರಶ್ನೆಗೆ ಉತ್ತರವನ್ನ ನೀಡುತ್ತೇನೆ. ಅದೇನೆಂದರೆ, ಏಕೆ ಮಹಿಳೆಯರು ತಮ್ಮ ಲೈಂಗಿಕ ಹಾಗೂ ಸಂತಾನೋತ್ಪತ್ತಿಯ ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳಬೇಕು? ನಿಮಗೆ ಈ ಪ್ರಶ್ನೆಗೆ ಉತ್ತರ ಗೊತ್ತಾಗಿ ತುಂಬ ಆಶ್ಚರ್ಯ ಆಗಬಹುದು. ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ ಪ್ರಕಾರ ನಮ್ಮ ದೇಶದಲ್ಲಿ ಶೇಕಡ ಐವತ್ತೇಳರಷ್ಟು ಮಹಿಳೆಯರು ರಕ್ತಹೀನತೆಯ ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ. ಭಾರತದಲ್ಲಿನ ಸರಿಸುಮಾರು ಎರಡೂವರೆ ಕೋಟಿ ಮಹಿಳೆಯರು ಮುಂದಿನ ಮಗುವಿನ ಜನನವನ್ನ ಮುಂದೂಡಲು ಅಥವಾ ಸಂಪೂರ್ಣವಾಗಿ ಮಗುವಾಗುವುದನ್ನು ನಿಲ್ಲಿಸಲು ಬಯಸುತ್ತಾರೆ. ಆದರೆ ಸುಮಾರು ಕಾರಣಗಳಿಂದ ಗರ್ಭನಿರೋಧಕವನ್ನ ಬಳಸುತ್ತಿಲ್ಲ. ಭಾರತದಲ್ಲಿ ಸುಮಾರು ಮೂವತ್ಮೂರು ಪ್ರತಿಶತ ವಿವಾಹಿತ ಮಹಿಳೆಯರು ಯಾವುದೇ ಗರ್ಭನಿರೋಧಕಗಳನ್ನು ಬಳಸುತ್ತಿಲ್ಲ. ಎಪ್ಪತ್ಮೂರು ಪ್ರತಿಶತ ಭಾರತೀಯ ಮಹಿಳೆಯರು ಮಗುವಿನ ಜನನದ ನಂತರ, ಅಂದರೆ ಹೆರಿಗೆಯ ನಂತರ ತಮ್ಮ ಉದ್ಯೋಗವನ್ನು ಬಿಡುತ್ತಾರೆ. ಕೆಲಸಕ್ಕೆ ಮರಳಿ ಹೋಗುವವರಲ್ಲಿ ಪ್ರತಿಶತ ನಲವತ್ತೆಂಟರಷ್ಟು ಜನರು, ಅಂದರೆ ಮಹಿಳೆಯರು, ನಾಲ್ಕು ತಿಂಗಳೊಳಗಾಗಿಯೇ ತಮ್ಮ ಕೆಲಸವನ್ನ ಬಿಡುತ್ತಾರೆ, ಅದು ತಮ್ಮ ಮಗುವಿನ ಜನನದ ನಂತರ. ಆದ್ದರಿಂದ ಎಲ್ಲ ಮಹಿಳೆಯರು ತಮ್ಮ ಸ್ವಂತ ಲೈಂಗಿಕ ಮತ್ತು ಸಂತಾನೋತ್ಪತ್ತಿಯ ಆರೋಗ್ಯವನ್ನು ಸುಧಾರಿಸುವ ಮಾಲೀಕ ಮಾಲೀಕತ್ವವನ್ನು ಪಡೆದುಕೊಳ್ಳುವುದು ಬಹಳ ಮುಖ್ಯ ಆಗಿದ್ದು, ಎಲ್ಲ ಅಂಶಗಳು ಸಹ ಆ ಮಾಲೀಕತ್ವಕ್ಕೆ ಸಂಬಂಧಿಸಿರುತ್ತಾಗಿರುತ್ತದೆ. ಈಗ ನಾವು ಗರ್ಭನಿರೋಧಕ ಎಂದರೇನು ಎಂದು ಅರ್ಥ ಮಾಡಿಕೊಳ್ಳೋಣ. ಮೊದಲನೆಯದಾಗಿ, ನಾವು ಮಾತ್ರೆಗಳು, ಕಾಂಡೋಮ್ಗಳು ಮತ್ತು ಇತರ ಸಾಧನಗಳನ್ನು ಬಳಸುವುದು ಅಥವಾ ಗರ್ಭಿಣಿಯಾಗುವುದನ್ನು ತಡೆಯಲು ಶಸ್ತ್ರಚಿಕಿತ್ಸೆಯಂತಹ ಜನನ ನಿಯಂತ್ರಣ ಕ್ರಮವನ್ನು ಬಳಸಿದಾಗ ಅದನ್ನ ಗರ್ಭನಿರೋಧಕ ಎಂದು ಕರೆಯಲಾಗುತ್ತದೆ. ಗರ್ಭಧಾರಣೆಯನ್ನು ತಡೆಗಟ್ಟಲು ಮತ್ತು ಮತ್ತು ಆರೋಗ್ಯಕರ ಜೀವನವನ್ನು ನಡೆಸಲು ಸಾಕಷ್ಟು ಆಯ್ಕೆಗಳಿವೆ. ಯಾವ ಗರ್ಭನಿರೋಧಕ ವಿಧಾನವನ್ನು ಬಳಸಬೇಕು ಎಂಬುದರ ಕುರಿತು ತಿಳುವಳಿಕೆಯುಳ್ಳಂತಹ ಆಯ್ಕೆ ಮಾಡುವುದು ತುಂಬಾ ಮುಖ್ಯವಾಗಿರುತ್ತದೆ.
ಚಾರ್ಟ್ನಲ್ಲಿ ತೋರಿಸಿರುವಂತೆ ಗರ್ಭನಿರೋಧಕವನ್ನು ಆಯ್ಕೆ ಮಾಡಲು ಹಲವಾರು ಆಯ್ಕೆಗಳು ಲಭ್ಯವಿದೆ. ಮೌಖಿಕ ಗರ್ಭನಿರೋಧಕ ಮಾತ್ರೆಗಳು, ಚುಚ್ಚುಮದ್ದು ಗರ್ಭನಿರೋಧಕ, ಇಂಪ್ಲಾಂಟ್, ಹಾರ್ಮೋನ್ ಐಯುಎಸ್ ಮತ್ತು ಐಯುಡಿಗಳಂತಹ ಹಿಂತಿರುಗಿಸಬಹುದಾದ ಗರ್ಭನಿರೋಧಕ ವಿಧಾನಗಳಿವೆ. ನಂತರ ಪುರುಷ ಮತ್ತು ಸ್ತ್ರೀ ಕಾಂಡೋಮ್ಗಳಂತಹ ತಾತ್ಕಾಲಿಕ ಅಥವಾ ತಡೆ ವಿಧಾನಗಳಿವೆ. ಅಂತಿಮವಾಗಿ ಗರ್ಭಾವಸ್ಥೆಯನ್ನ ತಡೆಗಟ್ಟಲು ಗಂಡು ಮತ್ತು ಹೆಣ್ಣು ಕ್ರಿಮಿನಾಶಕಗಳಂತಹ ಶಾಶ್ವತ ವಿಧಾನಗಳಿವೆ. ಈ ಗರ್ಭನಿರೋಧಕ ವಿಧಾನಗಳು ಅನಪೇಕ್ಷಿತ ಗರ್ಭಧಾರಣೆಯನ್ನು ತಡೆಯಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಸಂತಾನೋತ್ಪತ್ತಿ ಆರೋಗ್ಯವನ್ನು ನಿರ್ವಹಿಸಲು ಅಥವಾ ಕಾಪಾಡಲು ಸಹಾಯ ಮಾಡುತ್ತದೆ. ನಿಮ್ಮ ಅಗತ್ಯತೆಗಳು ಮತ್ತು ಆದ್ಯತೆಗಳ ಆಧಾರದ ಮೇಲೆ ನಿಮಗೆ ಸೂಕ್ತವಾದ ವಿಧಾನವನ್ನು ಆಯ್ಕೆ ಮಾಡಲು ಇದು ನಿಮಗೆ ಅವಕಾಶವನ್ನು ನೀಡುತ್ತದೆ. ಇದು ಸುಲಭ ಪ್ರವೇಶವನ್ನು ಖಾತ್ರಿಗೊಳಿಸುತ್ತದೆ ಅಥವಾ ಖಚಿತಗೊಳಿಸುತ್ತದೆ ಮತ್ತು ತಿಳುವಳಿಕೆಯುಳ್ಳಂತಹ ಆಯ್ಕೆಯನ್ನ ಮಾಡಲು ಪ್ರಚೋದಿಸುತ್ತದೆ ಅಥವಾ ಉತ್ತೇಜಿಸುತ್ತದೆ. ಮಹಿಳೆಯು ತನ್ನ ಲೈಂಗಿಕ ಮತ್ತು ಸಂತಾನೋತ್ಪತ್ತಿ ಆರೋಗ್ಯದ ಬಗ್ಗೆ ವಿವೇಚನೆ ಉಳ್ಳಂತಹ ಆಯ್ಕೆಗಳನ್ನು ಮಾಡಲು ನಿರ್ಧರಿಸಿದಾಗ ಅದು ಹೇಗೆ ಸಹಾಯ ಮಾಡುತ್ತದೆ? ಇದು ಬಹಳ ಒಳ್ಳೆಯ ಪ್ರಶ್ನೆ. ನಿಮಗೆ ಲಭ್ಯವಿರುವಂತಹ ಆಯ್ಕೆಗಳ ಪಟ್ಟಿಯ ಬಗ್ಗೆ ನಿಮಗೆ ತಿಳಿದಿರುವಾಗ ವಿವೇಚಿತವಾದಂತಹ ನಿರ್ಧಾರಗಳನ್ನು ಮಾಡಲು ಅದು ನಿಮಗೆ ಅನುಮತಿಸುತ್ತದೆ. ಮೇಲೆ ತಿಳಿಸಿಕೊಟ್ಟಂತಹ ಮಾಹಿತಿಗಳ ಆಧಾರದ ಮೇಲೆ ಈ ಕೆಳಗಿನ ಪ್ರಶ್ನೆಗಳಿಗೆ ನೀವೇ ಉತ್ತರಿಸಲು ಪ್ರಯತ್ನಿಸಿ ಹಾಗೂ ಇದು ನಿಮಗೆ ಸಾಧ್ಯವಾಗುತ್ತದೆಯೋ ಕೂಡ. ಮೊದಲನೇದಾಗಿ, ನಾನು ಗರ್ಭಧಾರಣೆಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಿದ್ಧಳಾಗಿದ್ದೇನೆಯೇ? ಯಾವ ಗರ್ಭನಿರೋಧಕ ವಿಧಾನವು ನನಗೆ ಹೆಚ್ಚು ಸೂಕ್ತವಾಗಿದೆ? ತುರ್ತು ಪರಿಸ್ಥಿತಿಯಲ್ಲಿ ನಾನು ಯಾವ ಗರ್ಭನಿರೋಧಕವನ್ನು ತೆಗೆದುಕೊಳ್ಳಬೇಕು? ಲೈಂಗಿಕವಾಗಿ ಹರಡುವ ಸೋಂಕುಗಳು ಮತ್ತು ಅನಗತ್ಯ ಗರ್ಭಧಾರಣೆಯನ್ನು ತಡೆಯಲು ನಾನು ಮತ್ತು ನನ್ನ ಸಂಗಾತಿ ಯಾವ ವಿಧಾನವನ್ನು ಅಳವಡಿಸಿಕೊಳ್ಳಬಹುದು? ಎರಡು ಗರ್ಭಧಾರಣೆಯ ನಡುವೆ ಅಥವಾ ಎರಡನೇ ಗರ್ಭಧಾರಣೆಯ ನಡುವೆ ನಾನು ಎಷ್ಟು ಅಂತರವನ್ನು ನೀಡಬೇಕು ಅಥವಾ ಎಷ್ಟು ಅಂತರವನ್ನು ಕಾಯ್ದಿರಿಸಿಕೊಳ್ಳಬೇಕು? ಎಲ್ಲ ಪ್ರಶ್ನೆಗಳನ್ನು ನೋಡಿ, ಆಲೋಚಿಸಿ ಮತ್ತು ನೀವು ಯೋಜಿಸಿ ನಿಮ್ಮ ಸೂಕ್ತವಾದ ಆಯ್ಕೆಗಳು ನಿಮ್ಮ ಕೈಯಲ್ಲಿರುತ್ತವೆ. ಎಲ್ಲ ಪ್ರಶ್ನೆಗಳನ್ನು ನಿಮಗೆ ನೀವು ಕೇಳಿಕೊಂಡಾಗ ಉತ್ತಮವಾದ ಆಯ್ಕೆಗಳನ್ನು ಮಾಡಲು ನಿಮಗೆ ಸಹಾಯ ಮಾಡುತ್ತದೆ. ಸ್ವಲ್ಪ ಯೋಚಿಸಿ, ನಾವು ನೀಡಿದಂತಹ ಎಲ್ಲ ಮಾಹಿತಿಗಳನ್ನು ಮಾಹಿತಿಗಳು ನಿಮ್ಮನ್ನು ನೀವು ವಿಮರ್ಶಾತ್ಮಕವಾಗಿ ಯೋಚನೆ ಮಾಡಲು, ಪರಿಣಾಮಕಾರಿಯಾಗಿ ಯೋಜಿಸಲು ಮತ್ತು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಿಮಗೆ ಸ್ವತಂತ್ರವಾದಂತಹ ಅಧಿಕಾರವನ್ನು ನೀಡುತ್ತದೆ. ಈ ಮಾಹಿತಿಯು ನನ್ನ ದೇಹವನ್ನು ರಕ್ಷಿಸಲು ಮತ್ತು ನನ್ನ ಜೀವನವನ್ನು ಸುಧಾರಿಸಲು ಹೇಗೆ ಸಹಾಯ ಮಾಡುತ್ತದೆ? ತಿಳುವಳಿಕೆಯುಳ್ಳಂತಹ ಒಪ್ಪಿಗೆಯನ್ನ ನೀಡುವ ಮೂಲಕ ನೀವು ನಿಮ್ಮ ದೇಹವನ್ನು ರಕ್ಷಿಸಿಕೊಳ್ಳಬಹುದು. ತಿಳುವಳಿಕೆಯುಳ್ಳ ಸಮ್ಮತಿ ಎಂದರೆ ಗರ್ಭನಿರೋಧಕ ವಿಧಾನದ ಉದ್ದೇಶ, ಅಪಾಯಗಳು ಮತ್ತು ಪ್ರಯೋಜನಗಳ ಜೊತೆಗೆ ನೀವು ಸಂಪೂರ್ಣವಾಗಿ ಅದರ ಜ್ಞಾನವನ್ನು ಹೊಂದುವುದು. ಲಭ್ಯ ಇರುವಂತಹ ಪರ್ಯಾಯಗಳ ಬಗ್ಗೆಯೂ ಕೂಡ ನಿಮಗೆ ತಿಳಿದಿರಬೇಕು. ನಿಮಗೆ ಒದಗಿಸಿದ ಈ ಮಾಹಿತಿಯು ನಿಮ್ಮ ತಿಳುವಳಿಕೆಯನ್ನ ಆಧರಿಸಿ ನಿರ್ದಿಷ್ಟ ಗರ್ಭನಿರೋಧಕ ವಿಧಾನವನ್ನ ಆಯ್ಕೆ ಮಾಡಲು ನೀವು ಸ್ವಯಂ ಪ್ರೇರಣೆಯಿಂದ ಒಪ್ಪಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ಲಭ್ಯವಿರುವಂತಹ ವಿವಿಧ ರೀತಿಯ ಗರ್ಭನಿರೋಧಕಗಳು ಯಾವುವು? ನಾನು ನಿಮ್ಮ ಜೊತೆ ಮೊದಲೇ ಹಂಚಿಕೊಂಡಂತೆ ಗರ್ಭನಿರೋಧಕಗಳಿಗೆ ಮೂರು ವಿಶಾಲ ವರ್ಗಗಳಿವೆ. ಮೊದಲನೆಯದು ರಿವರ್ಸೇಬಲ್ ಗರ್ಭನಿರೋಧಕ. ರಿವರ್ಸೇಬಲ್ ಗರ್ಭನಿರೋಧಕ ವಿಧಾನಗಳು ತಾತ್ಕಾಲಿಕ ಅಥವಾ ತಡೆ ವಿಧಾನಗಳು ಮತ್ತು ಶಾಶ್ವತ ವಿಧಾನಗಳು. ಮೊದಲನೆಯದಾಗಿ ರಿವರ್ಸೇಬಲ್ ಗರ್ಭನಿರೋಧಕ ವಿಧಾನಗಳು, ಎರಡನೆಯದಾಗಿ ತಾತ್ಕಾಲಿಕ ಅಥವಾ ತಡೆ ವಿಧಾನಗಳು ಮತ್ತು ಮೂರನೆಯದಾಗಿ ಶಾಶ್ವತ ವಿಧಾನಗಳು. ರಿವರ್ಸೇಬಲ್ ಗರ್ಭನಿರೋಧಕ ವಿಧಾನಗಳ ಕುರಿತು ನಾವು ಈಗ ಅರ್ಥ ಮಾಡಿಕೊಳ್ಳೋಣ. ರಿವರ್ಸೇಬಲ್ ಗರ್ಭ ಗರ್ಭನಿರೋಧಕ ವಿಧಾನಗಳು ಗರ್ಭನಿರೋಧಕವನ್ನ ನೀಡುತ್ತವೆ ಮತ್ತು ವ್ಯಕ್ತಿಗಳು ಅದರ ಬಳಕೆಯನ್ನ ನಿಲ್ಲಿಸಿದಲ್ಲಿ ಮತ್ತೆ ಅವರು ಬಯಸಿದಾಗ ಫಲವತ್ತತೆಯನ್ನ ಮರಳು ಮರಳಿ ಪಡೆಯುವುದರಲ್ಲಿ ಅವಕಾಶ ಮಾಡಿಕೊಡುತ್ತವೆ. ರಿವರ್ಸೇಬಲ್ ಗರ್ಭನಿರೋಧಕಗಳಲ್ಲಿ ಹಲವು ಆಯ್ಕೆಗಳಿವೆ. ಮೊದಲನೆಯದು ಬಾಯಿಯ ಗರ್ಭನಿರೋಧಕ ಮಾತ್ರೆಗಳು. ಇವುಗಳನ್ನು ಯಾವುದೇ ವಿರಾಮವಿಲ್ಲದೆ ನಿಗದಿತ ಸಮಯದಲ್ಲಿ ಪ್ರತಿದಿನ ತೆಗೆದುಕೊಳ್ಳಬೇಕು. ಈ ದಿನಗಳಲ್ಲಿ ಹೊಸದಾಗಿ ಮೂರನೇ ಮತ್ತು ನಾಲ್ಕನೇ ತಲೆಮಾರಿನ ಮೌಖಿಕ ಗರ್ಭನಿರೋಧಕ ಮಾತ್ರೆಗಳು ಬಳಕೆಗೆ ಲಭ್ಯವಿರುತ್ತದೆ.
ಅವರಿಗೆ ಅನುಕೂಲಗಳಿವೆ, ಅದನ್ನು ನಾವು ನಂತರ ಚರ್ಚಿಸುತ್ತೇವೆ. ಈ ಒಂದು ಮೂರನೇ ಮತ್ತು ನಾಲ್ಕನೇ ತಲೆಮಾರಿನ ಮೌಖಿಕ ಗರ್ಭನಿರೋಧಕ ಮಾತ್ರೆಗಳ ಮಾತ್ರೆಗಳನ್ನು ತೆಗೆದುಕೊಳ್ಳುವುದರಿಂದ ಕೆಲವು ಅನುಕೂಲತೆಗಳಿವೆ, ಅವುಗಳನ್ನು ನಾವು ನಂತರ ಚರ್ಚಿಸೋಣ. ಈಗ ಎರಡನೆಯ ಗರ್ಭನಿರೋಧಕಗಳ ಆಯ್ಕೆಯ ಬಗ್ಗೆ ತಿಳಿದುಕೊಳ್ಳೋಣ. ರಿವರ್ಸೇಬಲ್ ಗರ್ಭನಿರೋಧಕಗಳ ಎರಡನೇ ಆಯ್ಕೆ ಚುಚ್ಚುಮದ್ದು ಗರ್ಭನಿರೋಧಕವಾಗಿರುತ್ತದೆ. ಇದನ್ನು ನೀವು ಪ್ರತಿ ಮೂರು ತಿಂಗಳಿಗೊಮ್ಮೆ ಪುನರಾವರ್ತಿಸಬೇಕು. ಅಂದರೆ ಪ್ರತಿ ಮೂರು ತಿಂಗಳ ನಂತರ ನೀವು ಈ ಒಂದು ಚುಚ್ಚುಮದ್ದನ್ನು ಹಾಕಿಸಿಕೊಳ್ಳಬೇಕಾಗುತ್ತದೆ. ನಂತರ ರಿವರ್ಸೇಬಲ್ ಗರ್ಭನಿರೋಧಕದ ಮೂರನೇ ಆಯ್ಕೆ ಇಂಪ್ಲಾಂಟ್ ಆಗಿರುತ್ತದೆ. ಇದು ಫ್ಲೆಕ್ಸಿಬಲ್ ರಾಡ್ ಆಗಿದ್ದು ಇದನ್ನ ಮಹಿಳೆಯ ಮೇಲಿನ ತೋಳಿನ ಚರ್ಮದ ಅಡಿಯಲ್ಲಿ, ಅಂದರೆ ಮೇಲಿನ ತೋಳಿನ ಮೇಲ್ತೋಳಿನ ಚರ್ಮದ ಕೆಳಗೆ ಸೇರಿಸಲಾಗುತ್ತದೆ. ಇದನ್ನ ಸೇರಿಸಿದ ನಂತರ ಇದು ಕೆಲಸ ಮಾಡಲು ಆರಂಭಿಸುತ್ತದೆ ಹಾಗೂ ಈ ಒಂದು ಇಂಪ್ಲಾಂಟ್ ಮೂರು ವರ್ಷಗಳವರೆಗೆ ನಿರಂತರವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ರಿವರ್ಸೇಬಲ್ ಗರ್ಭನಿರೋಧಕಕ್ಕೆ ಐದನೇ ಆಯ್ಕೆ, ಈ ಒಂದು ರಿವರ್ಸೇಬಲ್ ಗರ್ಭನಿರೋಧನೆಯ ಐದನೇ ಆಯ್ಕೆ ಸೆಂಟ್ರೋಮನ್ ಮಾತ್ರೆಗಳು. ಇದರ ಹೆಸರು ಸೆಂಟ್ರೋಮನ್ ಮಾತ್ರೆಗಳು. ಇದಕ್ಕೆ ಸಾಮಾನ್ಯ ಉದಾಹರಣೆಗಳೆಂದರೆ ಇದನ್ನ ನಾವು ಛಾಯಾ ಮತ್ತು ಸಹೇಲಿ ಅಂತಲೂ ಕರೆಯುತ್ತೇವೆ. ಇದು ಕಾಮನ್ ಹೆಸರು ಆಗಿರುತ್ತದೆ. ಮೊದಲ ಮೂರು ತಿಂಗಳವರೆಗೆ ವಾರಕ್ಕೆ ಎರಡು ಬಾರಿ ಒಂದು ಮಾತ್ರೆಯನ್ನು ತೆಗೆದುಕೊಳ್ಳಬೇಕು. ನಂತರ ವಾರಕ್ಕೆ ಒಮ್ಮೆ ಈ ಒಂದು ಮಾತ್ರೆಯನ್ನು ತೆಗೆದುಕೊಳ್ಳಬೇಕು. ಮಾತ್ರೆಯನ್ನು ತೆಗೆದುಕೊಳ್ಳುವುದರಲ್ಲಿ ಎಡವಿದಲ್ಲಿ ಅನಗತ್ಯ ಗರ್ಭಧಾರಣೆಯ ಅಪಾಯ ಹೆಚ್ಚಾಗುತ್ತದೆ. ಈ ಒಂದು ಮಾತ್ರೆಯನ್ನು ತೆಗೆದುಕೊಳ್ಳುವಲ್ಲಿ ನೀವು ವಿಫಲರಾದರೆ ನಿಮ್ಮ ಅನಗತ್ಯ ಗರ್ಭಧಾರಣೆಯ ಅಪಾಯ ಹೆಚ್ಚಾಗುತ್ತದೆ. ನೀವು ನೆನಪಿನಲ್ಲಿಡಬೇಕಾದಂತಹ ವಿಷಯ ಯಾವುದು ಅಂದರೆ, ಈ ರಿವರ್ಸೇಬಲ್ ಆಯ್ಕೆ ಅನ್ನೋದೇನಿದೆಯಲ್ಲ, ಈ ರಿವರ್ಸೇಬಲ್ ಆಯ್ಕೆಯನ್ನು ನೀವು ನಿಲ್ಲಿಸಿದಲ್ಲಿ ಸಂತಾನೋತ್ಪತ್ತಿ ಪುನಃ ಸ್ಥಾಪನೆಗೊಳ್ಳಲಾರಂಭಿಸುತ್ತದೆ. ಇದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಾವು ತಾತ್ಕಾಲಿಕ ಅಥವಾ ತಡೆಗೋಡೆ ಗರ್ಭನಿರೋಧಕ ವಿಧಾನಗಳನ್ನು ಸಹ ಹೊಂದಿದ್ದೇವೆ. ತಾತ್ಕಾಲಿಕ ವಿಧಾನಗಳು ಗಂಡು ಮತ್ತು ಹೆಣ್ಣು ಕಾಂಡೋಮ್ಗಳಾಗಿವೆ. ಅಂದರೆ ಗಂಡು ಮತ್ತು ಹೆಣ್ಣು ಬಳಸಬಹುದಾದಂತಹ ಕಾಂಡೋಮ್ಗಳಾಗಿರುತ್ತವೆ. ಕಾಂಡೋಮ್ಗಳು ಗರ್ಭಧಾರಣೆಯನ್ನ ತಡೆಯುವುದು ಮಾತ್ರವಲ್ಲದೆ ಲೈಂಗಿಕವಾಗಿ ಹರಡುವಂತಹ ಸೋಂಕುಗಳನ್ನು ಸಹ ಇದು ತಡೆಗಟ್ಟುತ್ತದೆ.
ರಿವರ್ಸೇಬಲ್ ಮತ್ತು ತಾತ್ಕಾಲಿಕ ವಿಧಾನಗಳ ಹೊರತಾಗಿ, ಈ ಸಂತಾನೋತ್ಪತ್ತಿ ತಡೆಯ ರಿವರ್ಸೇಬಲ್ ಮತ್ತು ತಾತ್ಕಾಲಿಕ ವಿಧಾನಗಳ ಹೊರತಾಗಿ ನೀವು ಶಾಶ್ವತವಾದಂತಹ ಗರ್ಭ ನಿರೋಧಕ ವಿಧಾನವನ್ನು ಸಹ ನಿಮ್ಮದಾಗಿಸಿಕೊಳ್ಳಬಹುದು. ಈ ಶಾಶ್ವತ ಗರ್ಭನಿರೋಧಕ ವಿಧಾನಗಳು ತಮ್ಮ ಕುಟುಂಬದ ಗಾತ್ರವನ್ನು ಕಡಿಮೆಗೊಳಿಸಲು ಅಥವಾ ಭವಿಷ್ಯದಲ್ಲಿ ಮಕ್ಕಳನ್ನು ಬಯಸಲು ಹೊಂದದೆ ಮಯ ಮಕ್ಕಳನ್ನು ಹೊಂದಲು ಬಯಸದೇ ಇರುವಂತಹ ವ್ಯಕ್ತಿಗಳಿಗೋಸ್ಕರ ಉದ್ದೇಶಿಸಿ ಈ ಒಂದು ಯೋಜನೆಯನ್ನು ನೀಡಲಾಗಿದೆ. ಈ ವಿಧಾನಗಳು ಬದಲಾಯಿಸಲು ಆಗದೇ ಇರುವಂತಹ ವಿಧಾನ ಎಂದು ಪರಿಗಣಿಸಲಾಗುತ್ತದೆ. ಇವುಗಳಲ್ಲಿ ಪುರುಷ ಕ್ರಿಮಿನಾಶಕ ಮತ್ತು ಸ್ತ್ರೀ ಸಂತಾನಹರಣ ಎರಡೂ ಸಹ ಒಳಗೊಂಡಿರುತ್ತವೆ. ಈ ಸ್ತ್ರೀ ಕ್ರಿಮಿನಾಶಕವನ್ನ ಟ್ಯೂಬೆಕ್ಟಮಿ ಎಂದೂ ಕರೆಯುತ್ತಾರೆ. ಈ ಸ್ತ್ರೀ ಕ್ರಿಮಿನಾಶಕವನ್ನ ಟ್ಯೂಬೆಕ್ಟಮಿ ಎಂದು ಕರೆಯುತ್ತಾರೆ. ಇಲ್ಲಿ ಹೆಣ್ಣು ಮೊಟ್ಟೆಯನ್ನ ಸಾಗಿಸುವಂತಹ ಫಾಲೋಪಿಯನ್ ಟ್ಯೂಬ್ಗಳನ್ನು ಕತ್ತರಿಸಿ ಅಥವಾ ಅದನ್ನ ಮೊಟಕುಗೊಳಿಸಲಾಗುತ್ತದೆ. ಇದರಿಂದಾಗಿ ಮೊಟ್ಟೆಯು ಗರ್ಭಾಶಯವನ್ನ ತಲುಪುವುದಿಲ್ಲ ಮತ್ತು ವೀರ್ಯವು ಮೊಟ್ಟೆಯನ್ನ ತಲುಪುವುದಿಲ್ಲ. ಇದು ಸಹ ಶಾಶ್ವತವಾಗಿ ಗರ್ಭಧಾರಣೆಯನ್ನೇ ತಡೆಯುವಲ್ಲಿ ಸಹಾಯ ಮಾಡುತ್ತದೆ. ಇದು ಶಾಶ್ವತವಾಗಿ ಗರ್ಭಧಾರಣೆಯನ್ನ ತಡೆಯುವಲ್ಲಿ ಸಹಾಯ ಮಾಡುತ್ತದೆ. ಈಗ ಇಲ್ಲಿಯವರೆಗೂ ನಾವು ಏನೇನು ಕಲಿತಿದ್ದೇವೆ ಎಂಬುದರ ಬಗ್ಗೆ ಮತ್ತೊಮ್ಮೆ ಚರ್ಚಿಸೋಣ ಅಥವಾ ಇಲ್ಲಿಯವರೆಗೂ ಕಲಿತಂತಹ ಸಾರಾಂಶದ ಬಗ್ಗೆ ನೋಡೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇಲ್ಲಿಯವರೆಗೆ ನಾವು ಮೂರು ವಿಧದ ಗರ್ಭನಿರೋಧಕ ಆಯ್ಕೆಗಳ ಬಗ್ಗೆ ಕಲಿತಿದ್ದೇವೆ. ಒಂದು ರಿವರ್ಸೇಬಲ್ ಗರ್ಭನಿರೋಧಕ ವಿಧಾನಗಳು, ಎರಡನೆಯದು ತಾತ್ಕಾಲಿಕ ಅಥವಾ ತಡೆ ವಿಧಾನಗಳು ಮತ್ತು ಮೂರನೆಯದ್ದು ಶಾಶ್ವತ ವಿಧಾನಗಳು. ಮಹಿಳೆಯರ ಗರ್ಭನಿರೋಧಕದ ಅತ್ಯಂತ ಸಾಮಾನ್ಯ ವಿಧಾನಗಳಲ್ಲಿ ಒಂದು ವಿಧಾನದ ಬಗ್ಗೆ ನಾವೀಗ ಚರ್ಚಿಸೋಣ. ಅದರ ಹೆಸರು ಮೌಖಿಕ ಗರ್ಭನಿರೋಧಕ ಮಾತ್ರೆಗಳು. ಅದರ ವೈಶಿಷ್ಟ್ಯತೆಗಳು ಮತ್ತು ಅಡ್ಡಿ ಅಡ್ಡ ಪರಿಣಾಮಗಳ ಬಗ್ಗೆ ನಾವು ಈಗ ಅರ್ಥ ಮಾಡಿಕೊಳ್ಳೋಣ. ಇವುಗಳು ಅಂದರೆ ಮೌಖಿಕ ಗರ್ಭನಿರೋಧಕ ಮಾತ್ರೆಗಳು ಚಿಕ್ಕದಾದ ರಿವರ್ಸೇಬಲ್ ಗರ್ಭನಿರೋಧಕ ವಿಧಾನವಾಗಿದೆ ಮತ್ತು ಇದನ್ನು ನೀವು ಪ್ರತಿದಿನ ತೆಗೆದುಕೊಳ್ಳಬೇಕಾಗುತ್ತದೆ. ನೀವು ಯಾವಾಗ ಅದನ್ನು ತೆಗೆದುಕೊಳ್ಳುವಂತನ್ನ ನಿಲ್ಲಿಸುತ್ತೀರೋ ಅದರ ಪರಿಣಾಮ ಕೂಡ ಅಂದೇ ನಿಂತು ಹೋಗುತ್ತದೆ. ಅಂದರೆ ಎಲ್ಲಿಯವರೆಗೂ ನೀವು ಆ ಒಂದು ಮಾತ್ರೆಯನ್ನು ತೆಗೆದುಕೊಳ್ಳುವಿರೋ ಅಲ್ಲಿಯವರೆಗೂ ಅದು ಪರಿಣಾಮವನ್ನ ತೋರಿಸುತ್ತದೆ.
ಅವುಗಳನ್ನು ನೀವು ಪರಿಣಾಮಕಾರಿಯಾಗಿ ಬಳಸಲು ಪ್ರತಿದಿನ ಒಂದು ಮಾತ್ರೆಯನ್ನು ತೆಗೆದುಕೊಳ್ಳಬೇಕು. ನೀವು ಮಾತ್ರೆಯನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿದಲ್ಲಿ ಸಾಧ್ಯವಾದಷ್ಟು ಬೇಗ ಮತ್ತೊಮ್ಮೆ ಅದನ್ನು ತೆಗೆದುಕೊಳ್ಳಬೇಕು. ಮೌಖಿಕ ಗರ್ಭನಿರೋಧಕ ಮಾತ್ರೆಗಳನ್ನು ಬಳಸುವಾಗ ರಕ್ತಸ್ರಾವದ ಬದಲಾ ಬದಲಾವಣೆಗಳು ಸಾಮಾನ್ಯವಾಗಿದೆ. ಆದರೆ ಇವುಗಳು ಹೆಚ್ಚು ಹಾನಿಕಾರಕವಲ್ಲ ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. ಈ ಗರ್ಭನಿರೋಧಕ ಮಾತ್ರೆಗಳನ್ನು ಈಗ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಾರಂಭಿಸಲು ಯಾವುದೇ ಒಂದು ಸಮಯದಲ್ಲಿ ಯಾವುದೇ ಮಹಿಳೆ ಇದನ್ನು ತೆಗೆದುಕೊಳ್ಳಬಹುದಾಗಿದೆ. ಗರ್ಭನಿರೋಧಕ ಮಾತ್ರೆಗಳನ್ನು ಬಳಸಿದಾಗ ಆಗುವಂತಹ ಅಡ್ಡ ಪರಿಣಾಮಗಳ ಬಗ್ಗೆ ಬಳಕೆದಾರರು ಕೆಲವು ಅಡ್ಡ ಪರಿಣಾಮಗಳನ್ನು ವರದಿ ಮಾಡಿದ್ದಾರೆ. ಅವುಗಳಲ್ಲಿ ರಕ್ತಸ್ರಾವದ ಮಾದರಿಯಲ್ಲಿ ಬದಲಾವಣೆಯಾಗುತ್ತದೆ, ತಲೆನೋವಾಗುವುದು, ತಲೆ ತಿರುಗುವಿಕೆ, ವಾಕರಿಕೆ ಅಂದರೆ ವಾಂತಿಯಾಗುವುದು, ಸ್ತನಗಳು ಮೃದುತ್ವಗೊಳ್ಳುವುದು, ತೂಕದಲ್ಲಿ ಬದಲಾವಣೆಯಾಗುವುದು, ಮನಸ್ಥಿತಿ ಬದಲಾವಣೆಯಾಗುವುದು ಮತ್ತು ಮೊಡವೆಗಳು ಅಥವಾ ಮೊಡವೆಗಳು ಹೆಚ್ಚಾಗಬಹುದು ಅಥವಾ ಮೊಡವೆಗಳು ಸುಧಾರಿಸಬಹುದು ಅಥವಾ ತುಂಬ ಮೊಡವೆಗಳಾಗಬಹುದು. ಆದರೆ ಹೆಚ್ಚಾಗಿ ಮೊಡವೆಗಳಲ್ಲಿ ಸಾಮಾನ್ಯವಾಗಿ ಸುಧಾರಣೆ ಕಂಡುಬರುತ್ತದೆ. ಇದಿಷ್ಟೂ ಸಹ ಗರ್ಭನಿರೋಧಕ ಮಾತ್ರೆಯನ್ನು ಬಳಸಿದಾಗ ಕಂಡುಬರುವಂತಹ ಅಡ್ಡ ಪರಿಣಾಮಗಳಾಗಿರ್ತವೆ. ಸರ್ವೇ ಸಾಮಾನ್ಯ ಅಡ್ಡ ಪರಿಣಾಮಗಳ ಅಡ್ಡ ಪರಿಣಾಮಗಳಾಗಿರುತ್ತವೆ. ಮೂರು ಮತ್ತು ನಾಲ್ಕನೇ ತಲೆಮಾರಿನ ಗರ್ಭನಿರೋಧಕ ಮಾತ್ರೆಗಳು ಹೊಸ ಪೀಳಿಗೆಯ ಗರ್ಭನಿರೋಧ ಗರ್ಭನಿರೋಧಕ ಮಾತ್ರೆಗಳು ಎಂದು ಕರೆಯಲ್ಪಡುತ್ತವೆ. ಇವುಗಳನ್ನು ನೀವು ಪ್ರತಿನಿತ್ಯ ನಿಗದಿತಪಡಿಸಿದಂತಹ ಸಮಯದಲ್ಲಿ ಮೌಖಿಕವಾಗಿ ತೆಗೆದುಕೊಳ್ಳಬೇಕಾಗತ್ತೆ. ಇವುಗಳು ಶಾರ್ಟ್ ಆಕ್ಟಿಂಗ್ ರಿವರ್ಸೇಬಲ್ ವಿಧಾನವನ್ನು ಒಳಗೊಂಡಿರುತ್ತದೆ. ಇದನ್ನು ತೆಗೆದುಕೊಂಡಾಗ ಇದು ಗರ್ಭ ನಿರೋಧಕ ಗುಣಲಕ್ಷಣಗಳನ್ನು ನೀಡುತ್ತದೆ. ಇದರ ಜೊತೆಗೆ ಸೌಂದರ್ಯವರ್ಧಕ, ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದೆ ಋತುಚಕ್ರವನ್ನು ನಿಯಂತ್ರಿಸುವಲ್ಲಿ ಸಹ ಇದು ಸಹಾಯ ಮಾಡುತ್ತದೆ. ನಿಮಗೆ ಸರಳವಾಗಿ ಹೇಳೋದಾದರೆ ಮೂರು ಮತ್ತು ನಾಲ್ಕನೇ ತಲೆಮಾರಿನ ಒ ಸಿ ಪಿಗಳು ಗರ್ಭನಿರೋಧಕವನ್ನು ಮಾತ್ರ ಅಂದರೆ ಗರ್ಭನಿರೋಧಕವನ್ನು ಮಾತ್ರ ಹೆಚ್ಚಿಸುವುದಲ್ಲೇ ತಡೆ ಹಿಡಿಯುವುದಲ್ಲದೆ ಅದರ ಜೊತೆಗೆ ಸೈಕಲ್ ನಿಯಂತ್ರಣ ಅಂದರೆ ನಿಮ್ಮ ಋತುಚಕ್ರದ ನಿಯಂತ್ರಣ, ಸೌಂದರ್ಯವರ್ಧಕ ಪರಿಣಾಮಗಳು ಅಂದರೆ ಚರ್ಮದ ಗುಣಮಟ್ಟವನ್ನು ಸುಧಾರಿಸೋದು, ಚರ್ಮದ ಕಾಂತಿಯನ್ನು ಬೆಳಗಿಸೋದು, ಇವುಗಳ ಬಗ್ಗೆ ನಿಮಗೆ ಇವುಗಳ ಕುರಿತಾಗಿ ನಿಮಗೆ ಸಹಾಯ ಮಾಡುತ್ತದೆ.
ಕೆಲವು ಮಹಿಳೆಯರು ತಾವು ಮೌಖಿಕ ಗರ್ಭನಿರೋಧಕ ಮಾತ್ರೆಗಳನ್ನು ತೆಗೆದುಕೊಳ್ಳಲು ಇಚ್ಛಿಸುತ್ತಾರೆ, ಏಕೆಂದರೆ ಅವುಗಳು ಮಹಿಳೆ ಮಹಿಳೆಯಿಂದ ಒಂದು ಗರ್ಭಧಾರಣೆಯನ್ನು ನಿಯಂತ್ರಿಸುವಲ್ಲಿ ಸಹಾಯ ಮಾಡುತ್ತದೆ. ಹಾಗೆಯೇ ಯಾವುದೇ ಇನ್ನೊಬ್ಬ ವ್ಯಕ್ತಿಯ ಸಹಾಯವಿಲ್ಲದೆ ಈ ಮಾತ್ರೆಗಳನ್ನು ತೆಗೆದುಕೊಂಡು ಸರಿಯಾದ ಸಮಯದಲ್ಲಿ ಗರ್ಭಧಾರಣೆಯನ್ನು ನಿಲ್ಲಿಸಬಹುದಾಗಿರುತ್ತದೆ. ಹಾಗೂ ಇದನ್ನು ತೆಗೆದುಕೊಳ್ಳುವುದರಿಂದ ಲೈಂಗಿಕತೆಗೆ ಯಾವುದೇ ರೀತಿಯಾದಂತಹ ಅಡ್ಡ ಅಡ್ಡಿಯಾಗುವುದಿಲ್ಲ. ಇದು ಸುಲಭವಾದ ಗರ್ಭನಿರೋಧಕ ವಿಧಾನವಾಗಿದೆ. ಹಾಗೂ ಈ ಒಂದು ಮಾತ್ರೆಯು ಯಾವುದೇ ಔಷಧಾಲಯದಲ್ಲಿ ಅಂದರೆ ಯಾವುದೇ ಮೆಡಿಕಲ್ ಸ್ಟೋರ್ನಲ್ಲಿ ಸುಲಭವಾಗಿ ಪಡೆಯಬಹುದಾಗಿರುತ್ತದೆ. ಕೆಲವು ಮಹಿಳೆಯರು ತಾವು ಮೌಖಿಕ ಗರ್ಭನಿರೋಧಕ ಮಾತ್ರೆಗಳನ್ನು ತೆಗೆದುಕೊಳ್ಳಲು ಇಚ್ಛಿಸುತ್ತಾರೆ, ಏಕೆಂದರೆ ಅವುಗಳು ಮಹಿಳೆ ಮಹಿಳೆಯಿಂದ ಒಂದು ಗರ್ಭಧಾರಣೆಯನ್ನು ನಿಯಂತ್ರಿಸುವಲ್ಲಿ ಸಹಾಯ ಮಾಡುತ್ತದೆ. ಹಾಗೆಯೇ ಯಾವುದೇ ಇನ್ನೊಬ್ಬ ವ್ಯಕ್ತಿಯ ಸಹಾಯವಿಲ್ಲದೆ ಈ ಮಾತ್ರೆಗಳನ್ನು ತೆಗೆದುಕೊಂಡು ಸರಿಯಾದ ಸಮಯದಲ್ಲಿ ಗರ್ಭಧಾರಣೆಯನ್ನು ನಿಲ್ಲಿಸಬಹುದಾಗಿರುತ್ತದೆ. ಹಾಗೂ ಇದನ್ನು ತೆಗೆದುಕೊಳ್ಳುವುದರಿಂದ ಲೈಂಗಿಕತೆಗೆ ಯಾವುದೇ ರೀತಿಯಾದಂತಹ ಅಡ್ಡ ಅಡ್ಡಿಯಾಗುವುದಿಲ್ಲ. ಇದು ಸುಲಭವಾದ ಗರ್ಭನಿರೋಧಕ ವಿಧಾನವಾಗಿದೆ. ಹಾಗೂ ಈ ಒಂದು ಮಾತ್ರೆಯು ಯಾವುದೇ ಔಷಧಾಲಯದಲ್ಲಿ ಅಂದರೆ ಯಾವುದೇ ಮೆಡಿಕಲ್ ಸ್ಟೋರ್ನಲ್ಲಿ ಸುಲಭವಾಗಿ ಪಡೆಯಬಹುದಾಗಿರುತ್ತದೆ. ಯೋಜಿತವಲ್ಲದ ಅಂದ ಅಂದರೆ ನಿರ್ಧರಿಸದೇ ಇರುವಂತಹ ಸಂದರ್ಭಗಳಲ್ಲಿ ನೀವು ತುರ್ತು ಗರ್ಭನಿರೋಧಕ ಮಾತ್ರೆಗಳನ್ನು ಬಳಸಬಹುದು ಅಥವಾ ಕಾಂಡೋಮ್ಗಳನ್ನು ಬಳಸಬಹುದು. ತುರ್ತು ಗರ್ಭನಿರೋಧಕ ಮಾತ್ರೆಗಳು ಯೋಜಿತವಲ್ಲದ ಸಂದರ್ಭಗಳ ವಿರುದ್ಧ ಸುರಕ್ಷತೆಯನ್ನು ನೀಡುತ್ತದೆ. ಕಾಂಡೋಮ್ಗಳು ಗರ್ಭಧಾರಣೆಯನ್ನು ತಡೆಗಟ್ಟಲು ಮಾತ್ರವಲ್ಲದೆ ಲೈಂಗಿಕವಾಗಿ ಹರಡುವ ಸೋಂಕುಗಳ ವಿರುದ್ಧ ತಡೆಗೋಡೆಯಾಗಿ ಕಾರ್ಯನಿರ್ವಹಿಸು ಕಾರ್ಯನಿರ್ವಹಿಸುತ್ತದೆ. ತುರ್ತು ಗರ್ಭನಿರೋಧಕವು ತುರ್ತು ಸಂದರ್ಭಗಳಲ್ಲಿ ಮಾತ್ರ ಸಹಾಯ ಮಾಡಲು ಸುರಕ್ಷಿತ ಮತ್ತು ಪರಿಣಾಮಕಾರಿಯಾದಂತಹ ಮಾರ್ಗವಾಗಿರುತ್ತದೆ. ನೆನಪಿಡಿ ಸ್ನೇಹಿತರೆ, ಇದು ನಿಯಮಿತ ಗರ್ಭನಿರೋಧಕ ವಿಧಾನವಲ್ಲ, ಇದನ್ನು ನೀವು ನೆನಪಿನಲ್ಲಿಡಬೇಕು. ತುರ್ತು ಗರ್ಭನಿರೋಧಕ ಮಾತ್ರೆಗಳನ್ನು ಬಳಸುವಾಗ ನೆನಪಿನಲ್ಲಿ ಇಡಬೇಕಾದಂತಹ ಕೆಲವು ಪ್ರಮುಖ ಅಂಶಗಳು ಹೀಗಿವೆ. ಅಸುರಕ್ಷಿತ ಸಂಭೋಗದ ನಂತರ ಎಪ್ಪತ್ತೆರಡು ಗಂಟೆಗಳ ಒಳಗೆ ನೀವು ಈ ಒಂದು ತುರ್ತು ಗರ್ಭನಿರೋಧಕ ಮಾತ್ರೆಗಳನ್ನು ಬಳಸಬೇಕು. ಇದು ನೀವು ಈಗಾಗಲೇ ಗರ್ಭಧಾರಣೆಯನ್ನು ಧರಿಸಿದ್ದರೆ ಇದನ್ನು ಇದು ಕೊನೆಗೊಳಿಸುವಲ್ಲಿ ನಿಮಗೆ ಸಹಾಯ ಮಾಡೋದಿಲ್ಲ. ಹೆಚ್ಚಿನ ರಕ್ಷಣೆಗಾಗಿ ತುರ್ತು ಗರ್ಭನಿರೋಧಕ ನಂತರ ತಡೆ ವಿಧಾನವನ್ನು ಬಳಸಬೇಕಾಗುತ್ತದೆ. ನೆನಪಿಡಿ, ತುರ್ತು ಗರ್ಭನಿರೋಧಕವು ನಿಯಮಿತ ಗರ್ಭನಿರೋಧಕ ನಿರೋಧಕ್ಕೆ ಬದಲಾಗಿಲ್ಲ.
ಮುಂದಿನ ಮಾಸಿಕ ರಕ್ತಸ್ರಾವದ ನಂತರ ಸೂಕ್ತವಾದ ಗರ್ಭನಿರೋಧಕ ವಿಧಾನವನ್ನು ನೀವು ಆರಿಸಿಕೊಳ್ಳಬೇಕಾಗುತ್ತದೆ. ಕಾಂಡೋಮ್ನ ವೈಶಿಷ್ಟ್ಯಗಳನ್ನು ಅರ್ಥ ಮಾಡಿಕೊಳ್ಳೋಣ. ಕಾಂಡೋಮ್ ಪುರುಷ ಮತ್ತು ಮಹಿಳೆ ಇಬ್ಬರಿಗೂ ಗರ್ಭನಿರೋಧಕವನ್ನು ತಡೆಯುವಲ್ಲಿ ಸಹಾಯ ಮಾಡುತ್ತದೆ. ಕಾಂಡೋಮ್ಗಳು ಅನಗತ್ಯ ಗರ್ಭಧಾರಣೆಯಿಂದ ರಕ್ಷಣೆಯನ್ನ ನೀಡುವುದು ಮಾತ್ರವಲ್ಲದೆ ಸಂತಾನೋತ್ಪತ್ತಿಯ ಮೂಲಕ ಹರಡುವಂತಹ ಸೋಂಕುಗಳು ಅಥವಾ ಲೈಂಗಿಕವಾಗಿ ಹರಡುವ ಸೋಂಕುಗಳು ಮತ್ತು ಎಚ್ ಐ ವಿ ಹರಡುವುದನ್ನು ಸಹ ಇದು ನಿಲ್ಲಿಸುತ್ತದೆ ಅಥವಾ ತಡೆಹಿಡಿಯುತ್ತದೆ. ಇವುಗಳಲ್ಲದೆ ಕಾಂಡೋಮ್ಗಳು ವಿವಿಧ ರೀತಿಯ ಅಂಗಡಿಗಳಲ್ಲಿ ಸುಲಭವಾಗಿ ಲಭ್ಯವಿರುತ್ತದೆ. ಅಷ್ಟೇ ಅಲ್ಲದೆ ಇವುಗಳು ಯಾವುದೇ ವ್ಯಕ್ತಿಯ ಕೈಗೆಟುಕುವ ಬೆಲೆಯಲ್ಲಿ ಲಭ್ಯವಿದೆ. ಈಗ ನಿಮಗೆ ನಾನು ತುರ್ತು ಗರ್ಭನಿರೋಧಕವನ್ನು ಬಳಸುವುದರಿಂದ ಸಿಗುವಂತಹ ಪ್ರಯೋಜನಗಳ ಬಗ್ಗೆ ವಿವರಣೆ ನೀಡುತ್ತೇನೆ. ಇವುಗಳು ಯೋಜಿತವಲ್ಲದ, ಅಂದರೆ ಮೊದಲೇ ನಿರ್ಧಾರ ಮಾಡಿ ಮಾಡದೇ ಇರುವಂತಹ ಗರ್ಭಧಾರಣೆಯ ವಿರುದ್ಧ ತಕ್ಷಣದ ತಕ್ಷಣದ ರಕ್ಷಣೆಯಾಗಿ ಕಾರ್ಯನಿರ್ವಹಿಸುತ್ತದೆ. ತುರ್ತು ಗರ್ಭನಿರೋಧಕ ಮತ್ತು ಕಾಂಡೋಮ್ಗಳ ಪ್ರವೇಶವು ಮಹಿಳೆಯರಿಗೆ ತಮ್ಮ ಸಂತಾನೋತ್ಪತ್ತಿ ಆರೋಗ್ಯವನ್ನು ನಿಯಂತ್ರಿಸಲು ಮತ್ತು ಸರಿಯಾದ ಆಯ್ಕೆಗಳನ್ನು ಮಾಡುವಂತಹ ಅಧಿಕಾರ ನೀಡುತ್ತದೆ. ಕೊನೆಯದಾಗಿ, ಕಾಂಡೋಮ್ಗಳು ಗರ್ಭನಿರೋಧಕ ಮಾತ್ರ ಗರ್ಭನಿರೋಧಕವನ್ನು ಮಾತ್ರ ನೀಡುವುದಲ್ಲದೆ ಲೈಂಗಿಕವಾಗಿ ಹರಡುವ ಸೋಂಕುಗಳು ಎಚ್ ಐ ವಿಯಿಂದ ರಕ್ಷಣೆ ಮಾಡುತ್ತದೆ. ಒಟ್ಟಾರೆಯಾಗಿ ಉತ್ತಮ ಲೈಂಗಿಕ ಆರೋಗ್ಯವನ್ನು ಇದು ಉತ್ತೇಜಿಸುತ್ತದೆ. ನೀವೀಗ ಈ ಕೆಳಗಿನ ವಿಷಯಗಳನ್ನು ನೆನಪಿನಲ್ಲಿಡಬೇಕಾಗುತ್ತದೆ. ನೀವು ಲೈಂಗಿಕವಾಗಿ ಸಕ್ರಿಯವಾಗುವ ವಯಸ್ಕರಾಗಿದ್ದರೆ ವಿವಿಧ ಗರ್ಭನಿರೋಧಕ ವಿಧಾನಗಳ ಆಯ್ಕೆಗಳ ಬಗ್ಗೆ ತಿಳಿಯುವುದು ಒಳ್ಳೆಯದು. ನಿಮ್ಮ ಮತ್ತು ಕುಟುಂಬದ ಭವಿಷ್ಯಕ್ಕಾಗಿ ನೀವು ತಿಳುವಳಿಕೆಯುಳ್ಳಂತಹ ಆಯ್ಕೆಗಳನ್ನು ಮಾಡಬಹುದಾಗಿದೆ. ಮೂರು ಮತ್ತು ನಾಲ್ಕನೇ ತಲೆಮಾರಿನ ಒಸಿಪಿಗಳು ಗರ್ಭನಿರೋಧಕವನ್ನು ಒದಗಿಸುವುದು ಮಾತ್ರವಲ್ಲದೆ ನಿಮ್ಮ ಋತುಚಕ್ರವನ್ನು ನಿಯಂತ್ರಿಸಲು ಸಹ ಸಹಾಯ ಮಾಡುತ್ತದೆ. ಅವಧಿಗಳಲ್ಲಿ ಮೊಡವೆಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ ಎಂಬುದನ್ನು ನೀವು ನೆನಪಿನಲ್ಲಿಡಬೇಕು. ಕೊನೆಯದಾಗಿ ಮತ್ತು ಬಹುಮುಖ್ಯವಾಗಿ, ತಿಳುವಳಿಕೆಯುಳ್ಳ ಆಯ್ಕೆ ಎಂದರೆ ಆರೋಗ್ಯ ಗ್ರಾಹಕರು ಯಾವುದೇ ವಿಧಾನವನ್ನು ಬಳಸದಿರುವ ಹಕ್ಕು ಸೇರಿದಂತೆ ಲಭ್ಯವಿರುವ ಎಲ್ಲ ವಿಧಾನಗಳ ಪ್ರಯೋಜನಗಳು ಮತ್ತು ಅಪಾಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯ ಆಧಾರದ ಮೇಲೆ ಅವರು ಬಯಸಿದ ಯಾವುದೇ ವಿಧಾನವನ್ನು ಆಯ್ಕೆ ಮಾಡುವ ಹಕ್ಕನ್ನು ಹೊಂದಿರುತ್ತಾರೆ.
ಅದರ ಬಗ್ಗೆ ಇಲ್ಲಿ ಸಲಹೆಗಳನ್ನು ನೀಡಲಾಗಿದೆ. ಆಯ್ಕೆ ಮಾಡಿದ ವಿಧಾನದ ಎಲ್ಲ ಅಂಶಗಳ ಮೇಲೆ ನಾವು ನಿಮಗೆ ಸಹ ಸಲಹೆಯನ್ನು ನೀಡಿರುತ್ತೇವೆ. ಈ ಎಲ್ಲ ಮಾಹಿತಿಗಳು ನಿಮಗೆ ಉಪಯೋಗವಾಗಿದೆ ಎಂದು ತಿಳಿದುಕೊಳ್ಳುತ್ತಾ ಧನ್ಯವಾದಗಳನ್ನು ತಿಳಿಸುತ್ತೇನೆ.